ಈಗ ನಾನು ಹೇಳ್ತೀನಿ, ಕೋವಿಡ್ ಸಂದರ್ಭದಲ್ಲಿ ಅತಿ ಹೆಚ್ಚು ಕಷ್ಟ ನಷ್ಟಗಳಿಗೆ ಒಳಗಾದವರು ಕಲಾವಿದರು. ಸೊ ಆ ಟೈಮಲ್ಲೂ ಕೂಡ ಸರ್ಕಾರದಿಂದ ಈವರೆಗೂ ಕೂಡ ಯಾವುದೇ ಯೋಜನೆ ಅಥವಾ ಏನು ಕಲಾವಿದರಿಗೋಸ್ಕರ ಇಲ್ಲ. ಒಂದು ಮನೆ ಕಟ್ಕೊಳ್ಳೋಕ್ಕೂ ಅವ್ರು ಕಷ್ಟಪಡಬೇಕು ಅಥವಾ ಲೈಫಲ್ಲಿ ಸೆಟಲ್ ಏನು ಸಪೋರ್ಟ್ ಸರ್ಕಾರದಿಂದ ಇಲ್ಲ.
ಪೆನ್ಷನ್ ಅಂತಾನೆ ಇಲ್ಲ ನಮಗೆ.
ಆದ್ರೆ ಸಿನಿಮಾ ಬಂದಾಗ ಅಥವಾ ಟ್ಯಾಕ್ಸು ಅದು ಇದು ಎಲ್ಲದೂ ಕೂಡ ಸರ್ಕಾರದ ಬೊಕ್ಕಸಕ್ಕೆ ಹೋಗುತ್ತೆ. ಸೊ ನಿಮ್ಗೆ ಕಲಾವಿದರಿಗೆ ಹೆಲ್ಪ್ ಆಗುವಂತೆ ಯಾವ ಯೋಜನೆಯನ್ನ ಮಾಡ್ಬೋದು ಸರ್ಕಾರ ಅಥವಾ ಏನ್ ಹೇಳಕ್ ಇಷ್ಟಪಡ್ತೀರಿ?
I think ನಮ್ಮ ಇಂಡಸ್ಟ್ರಿ, ಯಾವ ಫಿಲ್ಮ್ ಇಂಡಸ್ಟ್ರಿ ಇದ್ರೂ ನಾವು ಎಷ್ಟು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕೊಡ್ತೀವೋ ಬೇರೆ ಯಾವ ಇಂಡಸ್ಟ್ರಿ ಕೊಡಲ್ಲ. ನಾವು ಎಷ್ಟು ನಮ್ಮ ಭಾರತ ದೇಶನ, ನಮ್ಮ ಕಲ್ಚರ್ನ ಬೇರೆ ಇಡೀ ವರ್ಲ್ಡ್ಗೆ ಕನೆಕ್ಟ್ ಮಾಡೋದ್ ಥರ ಬೇರೆ ಯಾವ ಇಂಡಸ್ಟ್ರಿನೂ ಮಾಡಲ್ಲ. ಇದು ಮಾಡುವಾಗಲೇ ಅವಾಗಲೇ ನಮಗೆ ಗೊತ್ತಾಗಬೇಕು ನಮ್ಮ ಮೂಲ್ಯತೆ ಏನು ಅಂತ. ಅಷ್ಟರಲ್ಲಿ ನಾನು ಹೇಳಿದೆ ಅಲ್ಲ, ನಮಗೆ ಒಂದು ಪೆನ್ಷನ್ನೇ ಇಲ್ಲ. ನಾವು ಇವಾಗ ಒಂದು 10 ವರ್ಷ ಆದಮೇಲೆ ಯೋಚನೆ ಮಾಡ್ಬೇಕಂದ್ರೆ, ಬಟ್ ಎಲ್ಲ ಕೊಡ್ತಾರೆ. ಇವಾಗ ಒಂದು ಫೇಸ್ ವ್ಯಾಲ್ಯೂ ಇದ್ರೆ ಓಕೆ, ಬಟ್ ಈ ನಡುವೆ ನಮಗೆ ಸೆಲೆಬ್ರಿಟಿ ಟ್ಯಾಗಲ್ಲಿ ಎಲ್ಲರೂ ಸೆಲೆಬ್ರಿಟಿ ಆಗ್ತಾ ಇದೀವಿ.
ಹೌದು
ಅದೂ ಒಂದು ತುಂಬ ಕಷ್ಟ ಆಗ್ತಿದೆ. ಆ್ಯಕ್ಟರ್ಸ್ಗೆ ನಮ್ಗೆ ಸಿಗೋದು ಕಷ್ಟ. ಅಂದರೆ ನಮಗೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಇಮಿಡಿಯೇಟ್ ಆಗಿ ಡಿಜಿಟಲ್ ಮೀಡಿಯಾ ನೋಡಿದ್ರೆ ಎಲ್ಲರೂ ಸೆಲೆಬ್ರಿಟಿಗಳು. ಅದು ಏನು ಕಷ್ಟ ಮಾಡ್ದೇನು ಅವ್ರಿಗೆ ಆ ಒಂದು ಫಾಲೋವರ್ಸು, ಅವ್ರಿಗೆ ಒಂದು ಆ ಒಂದು ಪ್ರೀತಿ ತೋರ್ಸೋದು ಬೇರೆ.
ಹೌದು.
But I'm saying work opportunity ಸಿಗೋದು ಅವ್ರಿಗೆ is much more than an actor, which is not right ಅಲ್ಲ. ಆ ಒಂದು ಕಲೆಗೆ ಒಂದು ವ್ಯಾಲ್ಯೂ ಇರಬೇಕು.
ಹ್ಮ್
And I feel that itself is also ಈ ಒಂದು ಹೆಲ್ಪ್ ಮಾಡಿದ್ರೆ ನಮ್ಮ ಎಸ್ಪೆಷಲಿ ಆ್ಯಕ್ಟರ್ಸ್ಗೆ I think it will add a little more value.
ಹ್ಮ್ Hmm
Firstly making a separate category, ಎಲ್ಲಾರನ್ನ celebrities ಅವ್ರ ಎಲ್ಲಾರನ್ನ actors should have much more value than what celebrities are seen.
value. Hmm
Celebrities ಯಾವ ಥರನೂ ಇರಲಿ, ನಮ್ಮ ಡಿಜಿಟಲ್ ಎಸ್ಪೆಷಲಿ ನಮ್ಮ ಡಿಜಿಟಲ್ ವರ್ಲ್ಡಲ್ಲಿ ಎಲ್ಲರೂ ಇವಾಗ ಸೆಲೆಬ್ರಿಟೀಸ್ ಆಗ್ತಿದ್ದಾರೆ.
ಸೆಲೆಬ್ರಿಟಿ.
ಸೊ ಆ ಒಂದು ಫಾಲೋಯಿಂಗು ಈ ಒಂದು ಕಷ್ಟಪಟ್ಬಿಟ್ಟು ಕಂಟೆಂಟ್ ಸಿನಿಮಾ ಕೊಡುವಾಗ ಆ ಒಂದು ಪ್ರೀತಿ ತೋರ್ಸೋಕ್ಕೆ at least people should come forward ಅಲ್ಲ.
ಹೌದು.
ಏನು ಒಂದು ಪಿಕ್ಚರ್ ಮೂಲಕನೇ ಅದು ಗೊತ್ತಾಗುತ್ತೆ. So I think that should be a little more.
Social media ಅಂತ ಹೇಳಿ ಬಂದಾಗ ಈಗ ಸಿನಿಮಾ ರಿಲೀಸ್ ಆದ ತಕ್ಷಣ ಒಂದೆರಡು ಗಂಟೆಯಲ್ಲಿ ಒಂದು ಶೋ ಮುಗಿದ ತಕ್ಷಣ ರಿವ್ಯೂಗಳು ಬಂದ್ಬಿಡೋದು. ಅದು ಯಾರು ಕೊಡ್ತಾರೆ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಹೌದು, ಜರ್ನಲಿಸ್ಟ್ ಆಗಿ ನಿಮಗೆ ಇರ್ಬೋದು.
ಅವರೇ ಸ್ವಂತ ಸ್ವಂತ ಯೂಟ್ಯೂಬ್ ಚಾನೆಲ್ ಅಲ್ಲಿ ಈಗ ಶಾನುಭೋಗ್ರ ಮಗಳಲ್ಲಿ ಹಾಗಿತ್ತು ಹೀಗಿತ್ತು ಒಂದಷ್ಟು ಕೊಡ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು ಅಂತ?
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಈ ನಡುವೆ ಟ್ರೋಲ್ ಅಂತೂ ಮಾಡಿ ಅವ್ರಿಗೆ ಎಂಗೇಜ್ಮೆಂಟ್ ಸಿಕ್ಕಿದ್ರೆ ಏನು ಬೇಕಾದರೂ ಮಾಡ್ತಾರೆ. ಅದು ನಮ್ಮ ಮೇಲೆ, ನಾವು ಎಷ್ಟು ಇದನ್ನ ತಲೆ ತನಕ ತಗೊಳ್ತೀವಿ, ಎಷ್ಟು ನಮ್ಮ ಮನ್ಸು ತನಕ ತಗೊಳ್ತೀವಿ ಅದೇ. ಯಾಕಂದ್ರೆ ನೀವು ಏನು ಮಾಡಿದ್ರು ಒಂದು ತಪ್ಪಂತೂ ಹಿಡಿಯೋಕ್ಕೆ 100% ಇದ್ದಾರೆ. ಇದು ನೀವು ಸರಿಗೆ ಮಾಡಿಲ್ಲ, ಇದು ಏನಕ್ಕೆ ಮಾಡ್ತಿದ್ದೀರಾ, ಇದು ಇಲ್ಲಿ ತನಕ ಇದು ಮಾಡ್ತಿದ್ದೀರಾ, ಮದುವೆ ಆಗ್ಬಿಟ್ಟಿದೆ, ಇದು ಇನ್ನೂ ಯಾಕೆ ಮಾಡ್ಕೊಂಡಿಲ್ಲ, ಅದು ಏನು ಕ್ವಶನ್ ಕೇಳೋಕ್ಕೆ ಈಸಿ ಆಗಿಬಿಟ್ಟಿದೆ ಈಗ. ಫೇಸ್ ಟು ಫೇಸ್ ಬನ್ನಿ, ಬಂದ್ಬಿಟ್ಟು ಮಾತಾಡಿ, ಅದಕ್ಕೆ ಯಾರಿಗೂ ಧೈರ್ಯ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ಏನಕ್ಕೆ ಅದನ್ನ ಸೀರಿಯಸ್ ಆಗಿ ತಗೋಬೇಕು? I don't even see a point in it.
Hmm ನೀವು ಈ ಸೋಷಿಯಲ್ ಮೀಡಿಯಾ ಕಾಮೆಂಟ್ಸು?
ಎಸ್, ಇದು ಭಾಳ ಅದ್ಭುತವಾದ ಕ್ವಶನ್ ಕೇಳಿದ್ರಿ. ನಾವು ಒಂದು ಪಾತ್ರ ಮಾಡಬೇಕಾದ್ರೆ ನಾವು ಹಿಂದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾಕಷ್ಟು ನಾಟಕಗಳು ಮಾಡಿ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಸುರೇಶ್ ಆನಗಳ್ಳಿ, ಶ್ರೀವಾಸ್, ಅದು is a big big Channakeshava ಇಂಥ ಇದು ಡ್ರಾಮಾ ನಿರ್ದೇಶಕರ ಜೊತೆ ಕೆಲಸ ಮಾಡಿ ನಾವು ಒಂದು ಸಣ್ಣ ಪಾತ್ರ ಗಿಡ್ಸ್ಕೊತಾ ಇದ್ವಿ. ಒಬ್ಬ ನಟ ಆಗಲಿಕ್ಕೆ ಎಷ್ಟು ಕಷ್ಟ ಇತ್ತು ಆವಾಗ, ಅಥವಾ ಏನೋ ಒಂದು 5-10 ವರ್ಷದ ಹಿಂದೆ ಅದಕ್ಕೊಂದು ಪ್ರಿಪ್ರೇಷನ್ಸ್ಗಳಿರ್ತವೆ.
ಹೌದು.
ಅವನು ಅರ್ಧ ಗಂಟೆ ಲೇಟಾಗಿ ಬಂದರೆ ನಮ್ಮನ್ನು ಶಿಕ್ಷೆ ಕೊಡೋರು ಡೈರೆಕ್ಟರ್ಸ್ಗಳು.
ಹ್ಮ್
ಆ ಮಟ್ಟಕ್ಕೆ ನಮ್ಮ ಬೆಳವಣಿಗೆ ಬಂತು. ಇವಾಗ ಆ ಥರ ಇಲ್ಲ. ಇವಾಗ ಅಭಿಪಾಲ್ಸ್ ಹತ್ರ ಹೇಳಿ ಜನಗಳೇ ಇಲ್ಲಿ ಊಟ ಮಾಡ್ತಾ ಇದ್ದೀವಿ, ಅವರಿಗೆ 2 ಕೋಟಿ ಲೈಕ್ಸ್ಗಳು.
ಹಾ
ಹೇಳಿ ಜನಗಳೇ ನಾವು ಇಲ್ಲಿ ತಿಂಡಿ ತಿಂತಾ ಇದ್ದೀವಿ ಅಂದರೆ ಒಂದು ಕಲೆ ಅಥವಾ ಒಂದು ಅಭಿಪ್ರಾಯಗಳು ಅಥವಾ ಒಂದು ಎಲ್ಲಿಗೆ ಹೋಗಿ ತಲುಪಿದೆ ಅನ್ನೋದು ನಮ್ಗೆ ಅನ್ಸುತ್ತೆ, ಏನಪ್ಪ
ಹಾ ಅಲ್ಲ ಸರ್, ಸಿನಿಮಾ ಪ್ರಮೋಷನ್ಗೆ ಅವ್ರ ಹತ್ರ ಹೋಗೋ ತರ ಆಗಿದೆ ಈಗ.
ಆಗ್ಬಿಟ್ಟಿದೆ ಪರಿಸ್ಥಿತಿ. ಈಗ ಕಲೆ ಅನ್ನೋದು ಎಲ್ಲಿಗೆ ಬಂದು ತಲುಪಿದೆ. ಇವಾಗ ನಾವು ಈ ಥರ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ, ಈಗ ಆ್ಯಕ್ಟಿಂಗ್ ಇರ್ಬೋದು, ಡಾನ್ಸಿಂಗ್ ಇರ್ಬೋದು, ಈ ಕಲೆಗೆ ಸಂಬಂಧಪಟ್ಟದಲ್ಲಿ ವರ್ಷಾನುಗಟ್ಟಲೆ ಶ್ರಮ ಇರುತ್ತೆ.
ಹ್ಮ್
ಒಬ್ಬ 4 ಗಂಟೆ ಗೆದ್ದು ಅವ್ನು ಜಿಮ್ಮಿಗೆ ಹೋಗಿ ಅಥವಾ ಈ ಥರ ಸಿಸ್ಟಮೆಟಿಕ್ ಆಗಿ ನಾವೊಂದು ಕಲಾವಿದರಾಗಬೇಕು ಅಥವಾ ಡಾನ್ಸರ್ ಆಗಬೇಕಂದ್ರೆ ಶ್ರಮ ಇರುತ್ತೆ. ಸೊ ಇಂಥ ಶ್ರಮದವರಿಗೆ ಇವರು ಹೇಳಿದಾಗೆ ಅಥವಾ ಅವ್ರಿಗೆ ಒಂದು ಏಜ್ ಆದಮೇಲೆ ಅವಕಾಶ ಇಲ್ಲದೆ ಇದ್ದಾಗ ಅವ್ರಿಗೆ ಏನಿದೆ, ಏನು ಅವ್ರಿಗೆ ಫ್ಯೂಚರ್ ಏನಿದೆ, ಅವ್ರ ಕಲೆಗೋಸ್ಕರ ಅವರನ್ನು ಅರ್ಪಣೆ ಮಾಡ್ಕೊಂಡು ಅವ್ರಿಗೆ ಕೊನೆಯಲ್ಲಿ ಏನು ಸಿಕ್ತು, ಇದು ಯಾವುದಕ್ಕೂ ಉತ್ತರ ಇಲ್ಲ.
ಹ್ಮ್ ಹ್ಮ್
ಸೊ ಇವತ್ತು ಉತ್ತರ ಯಾರಿಗೆ ಸಿಗುತ್ತೆ ಅಂತಂದರೆ, ಈ ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಯಾರ ಬಗ್ಗೆ ಒಂದು ಕಮೆಂಟ್ ಮಾಡೋರು. ನಾನು ಒಂದು ದಿವಸ ನೋಡ್ತಾ ಇದ್ದೀನಿ ಫೇಸ್ಬುಕ್ಕಲ್ಲಿ, ಅನುಪಮ ಗೌಡ ನಿರಂಜನ್ ಶೆಟ್ಟಿ ಜೊತೆ ಮದುವೆ ಅಂತ. ನನ್ಗೆ ಗಾಬರಿ ಆಗೋಯ್ತು. ನನಗೆ ಮದುವೆ ಆಗಿ ಬೇರೆ ನನ್ಗೆ ಮಗು ಇದೆ. ಸೊ ನೋಡಿದ್ರೆ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಗಂಡ ಹೆಂಡತಿ ಪಾತ್ರ ಮಾಡಿದ್ದೀವಿ, ಇಬ್ಬರು ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ.
ಓಕೆ.
ಅದನ್ನ ಹಾಕಿ ಸಿಹಿ ಸುದ್ದಿ ಕೊಟ್ಟ ಅನುಪಮ ಗೌಡ, ಅದು ಮಿಲಿಯೋಗಟ್ಲೆ ವ್ಯೂಸ್.
ಹ್ಮ್ ಹಾ.
ಹಾಗಂತ ನಾವು ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮ ಅಥವಾ ಇನ್ಯಾವುದೋ ಒಂದು ಹಾಕಿದ್ರೆ ಅದಕ್ಕೆ ನೋಡಲ್ಲ ಜನ. ನಂಗೆ ಶಾಕ್ ಆಗುತ್ತೆ, ಏನಪ್ಪ ಇದು ಈ ಥರ ಅಂತ ಅಂದ್ಬಿಟ್ಟು. ಅನುಪಮನು ನನಗೆ ನೋಡಿ ನಿರಂಜನ್ ಹಿಂಗೆ ಆಗ್ಬಿಟ್ಟವ್ರೆ ಅನ್ನೋ ಥರದಲ್ಲಿ ನಾವು ಅಂದರೆ ಈ ಥರ ಆಗ್ತಾ ಇದೆ. ಈ ಸೋಷಿಯಲ್ ಮೀಡಿಯಾದ ಎಫೆಕ್ಟ್ ಹೆಂಗಾಗುತ್ತೆ, ಒಳ್ಳೇದ್ರ ಬಗ್ಗೆ ಅಥವಾ ಸತ್ಯದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಈ ಥರ ರೂಮರು ಇನ್ನೊಂದು ವಿಚಾರಗಳ ಬಗ್ಗೆ ಹೋಗುತ್ತೆ. ಇದು ದೊಡ್ಡ ಸಮಸ್ಯೆ. ಸೋಷಿಯಲ್ ಮೀಡಿಯಾ ಅದೊಂದು ಸರಿ ದಾರಿಗೆ ಹೋಗಬೇಕಾಗಿದೆ. ಅದ್ರ ಬಗ್ಗೆ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ಇನ್ನು ಸರ್ಕಾರದಿಂದ ಹಿಡಿದು ಪ್ರತಿಯೊಬ್ಬರು ಅದ್ರ ಬಗ್ಗೆ ಗಮನ ಹರಿಸಲೇಬೇಕು.
ಬಹುಶಃ ಯೂಟ್ಯೂಬ್ ಇಂದ ಇನ್ಕಮ್ ಸ್ಟಾಪ್ ಆದ್ರೆ ಇದೆಲ್ಲ ನಿಲ್ಲಬಹುದೇನೋ.
Good point.
Okay.